ನಿನ್ನೆ ಸಂಜೆ ಇಡೀ ಕರ್ನಾಟಕಕ್ಕೆ ಒಂಥರ ಶಾಕಿಂಗ್ ನ್ಯೂಸ್. Because ನಾವು ಯಾವಾಗಲೂ ಕೂಡ ಈ ನಟೋರಿಯಸ್ ರೌಡಿಗಳು, ಕ್ರೈಮ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ದಂಥವ್ರು, ಡ್ರಗ್ ಅಡಿಕ್ಟ್ ಆಗ್ದಂಥವ್ರು, ಆ ಪ್ರಕರಣಗಳನ್ನು ನೋಡ್ತಾ ಇರ್ತೀವಿ. ಆ ಪ್ರಕರಣದಲ್ಲಿ ಸಾವನ್ನಪ್ಪದಂಥವ್ರು, ಮತ್ತೆ ಬೇರೆ ಬೇರೆ ಪ್ರಕರಣದಲ್ಲಿ ಬರ್ಬರ ಹತ್ಯೆ ಆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇರ್ತೀವಿ. ಆದ್ರೆ ಮಾಜಿ DG IGPನೇ ಬರ್ಬರವಾಗಿ ಕೊಲೆ ಆಗಿರುವಂಥದ್ದು ಫಸ್ಟ್ ಟೈಮ್ ನಮ್ಮ ರಾಜ್ಯದಲ್ಲಿ. ಕರ್ನಾಟಕದ ನಿವೃತ್ತ DG IGP Om Prakash ಕಗ್ಗೊಲೆ ಆಯಿತು. ಆಸ್ತಿ ವಿಚಾರಕ್ಕೆ 8ರಿಂದ 10 ಬಾರಿ ಇರಿದು ಭೀಕರವಾಗಿ ಕೊಲೆಯನ್ನ ಮಾಡಲಾಗಿದೆ. ಪತ್ನಿ ಮಗಳಿಂದಲೇ ಕೊಲೆಯಾಗಿರುವಂಥದ್ದು ಓಂ ಪ್ರಕಾಶ್ ಅವರು. ಓಂ ಪ್ರಕಾಶ್ ಅವರ ಒಂದು ಸರ್ವಿಸ್ ಟೈಮಲ್ಲಿ ನೂರಾರು ಪ್ರಕರಣ ನೋಡಿರ್ತಾರೆ ಇಂಥದನ್ನ. ಆದ್ರೆ ಈಗ ಅವರೇ ಬರ್ಬರವಾಗಿ ಹತ್ಯೆ ಆಗುವಂತ ಘಟನೆ ಆಗಿರುವಂಥದ್ದು. ಎಂಥ ವಿಪರ್ಯಾಸ ನೋಡಿ. ಕಣ್ಣಿಗೆ ಖಾರದ ಪುಡಿ ಎರಚಿ ಕಟ್ಟಿ ಹಾಕಿ ಇರಿದು ಹತ್ಯೆಯನ್ನ ಮಾಡಲಾಗಿದೆ. ಕೊಲೆ ಬಳಿಕ ಬೆಡ್ಶೀಟ್ನಲ್ಲಿ ಶವ ಸುತ್ತಿಟ್ಟಿದ್ದಂತ ತಾಯಿ ಮತ್ತೆ ಮಗಳು ಕೊಲೆಯಾದ ಬಳಿಕ ಕೊಲೆ ಸ್ಥಳದಲ್ಲಿ 2 ಚಾಕು, ಒಂದು ಬಾಟಲ್ ಕೂಡ ಪತ್ತೆ ಆಗಿದೆ. ಹೆಂಡತಿ ಪಲ್ಲವಿ ಹಾಗೂ ಮಗಳು ಕೃತಿ ಪೊಲೀಸರ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. HSR layout ಠಾಣೆಯಲ್ಲಿ ಇಬ್ಬರ ವಿಚಾರಣೆ ನಡೀತಾ ಇದೆ. ಪೊಲೀಸರಿಗೆ ಧಮಕಿ ಹಾಕ್ತಾ ಇದ್ದಾರಂತೆ ಪತ್ನಿ ಪಲ್ಲವಿ. Don't touch me ಅಂತ ಹೇಳ್ತಾ ಇದ್ದಾರಂತೆ. ಮಹಿಳಾ ಠಾಣೆಯಲ್ಲಿ ಅವ್ರನ್ನ ವಿಚಾರಣೆ ಮಾಡ್ಲಾಗ್ತಾ ಇದೆ. ಆದ್ರೆ don't touch me, ಅವರನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಾನು ಮುಟ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನೀವ್ ಯಾರು ನನ್ನ ಮುಟ್ಟೋದಕ್ಕೆ ಅಂತ ಕಾಕಿಗೆ ಧಮಕಿ ಅಂತೆ. ತಾಯಿ ಪಲ್ಲವಿಯನ್ನ ಠಾಣೆ ಒಳಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಇನ್ನ ದಾಂಡೇಲಿಯ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓಂ ಪ್ರಕಾಶ್ ಹತ್ಯೆ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ತನ್ನ ಸಹೋದರಿಗೆ 2.20 ಎಕರೆ ಆಸ್ತಿಯನ್ನ ಕೊಟ್ರಂತೆ ಓಂ ಪ್ರಕಾಶ್ ಅವರು. ಆ ಕಾರಣಕ್ಕೋಸ್ಕರ ಗಲಾಟೆ ನಡೆದಿದೆ ಅಂತೆ. ಆಸ್ತಿ ವಿಚಾರಕ್ಕೆ ಗಲಾಟೆ ತಾರಕಕ್ಕೇರಿದಾಗ ಭೀಕರ ಹತ್ಯೆಯನ್ನ ಮಾಡಲಾಗಿದೆ. ಬರೀ ಆಸ್ತಿ ವಿಚಾರಕ್ಕೆ ಈ ಗಲಾಟೆ ಆಯ್ತಾ? ಆಸ್ತಿ ವಿಚಾರಕ್ಕೆ ಗಲಾಟೆ ಆಗಿ ಇದು ಕೊಲೆಯ ಹಂತಕ್ಕೆ ಹೋಗಿದ್ದ ಅನ್ನುವಂಥ ಪ್ರಶ್ನೆ ಇದೆ. ಸಹಜವಾಗಿ ಇದರಲ್ಲಿ ಇನ್ನೂ ಸಾಕಷ್ಟು ಬೇರೆ ಬೇರೆ ಏನೇನೋ ರೀಸನ್ಸ್ಗಳು ಇದ್ದಂತೆ ಕಾಣಿಸ್ತಾ ಇದೆ. ಬೆಂಗಳೂರಿನ HSR ಲೇಔಟ್ನ ಮನೆಯ ಗ್ರೌಂಡ್ ಫ್ಲೋರ್ನಲ್ಲೇ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಕೆಲವು ಹೊತ್ತಲ್ಲೇ ಓಂ ಪ್ರಕಾಶ್ ಪೋಸ್ಟ್ ಮಾರ್ಟಮ್ ನಡೆಯಲಿದೆ. ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಪೋಸ್ಟ್ ಮಾರ್ಟಮ್ಗೂ ಮುನ್ನ FSL ನಿಂದ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಕೆಲ ಹೊತ್ತಲ್ಲೇ ಓಂ ಪ್ರಕಾಶ್ ಅವರ ಪೋಸ್ಟ್ ಮಾರ್ಟಮ್ ಮಾಡಲಾಗುತ್ತೆ. ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗುವಂಥದ್ದು. ಪೋಸ್ಟ್ ಮಾರ್ಟಮ್ಗೂ ಮುನ್ನ FSL ನಿಂದ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ದೇಹದ ಮೇಲಿನ ಗಾಯದ ಗುರುತುಗಳ ಬಗ್ಗೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಯಾವ ವಸ್ತುವಿನಿಂದ ಹಲ್ಲೆಯನ್ನ ಮಾಡಲಾಗಿದೆ ಅಂತ ಪರಿಶೀಲನೆ ಮಾಡಲಿದ್ದಾರೆ FSL ಟೀಮ್ನವರು. ಮರಣೋತ್ತರ ಪರೀಕ್ಷೆ ಬಳಿಕ ಹೆಬ್ಬಾಳದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಡಿಸೈಡ್ ಆಗಿಲ್ಲ ಎಲ್ಲಿ ಅಂತ್ಯ ಸಂಸ್ಕಾರ ಅಂತ. Because Bihar ಮೂಲದವರು ಓಂ ಪ್ರಕಾಶ್ ಅವರು, ಅವರ ತಂದೆ ಇನ್ನೂ ಕೂಡ ಬದುಕಿದ್ದಾರಂತೆ. ಸೊ ಹೀಗಾಗಿ ಇವರನ್ನ ಬಿಹಾರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಬೇಕಾ, ಅಥವಾ ಹೆಬ್ಬಾಳ ಭಾಗದಲ್ಲಿ ಅವರ ರಿಲೇಟಿವ್ಸ್ ತುಂಬಾ ಜನ ಇದ್ದಾರಂತೆ, ಅಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಬೇಕಾ ಅನ್ನುವಂಥದ್ರ ಬಗ್ಗೆ ಇನ್ನೂ ಮಾಹಿತಿ ಸಿಗಬೇಕಾಗಿದೆ. ಕೊಲೆ ಸಂಬಂಧ FIR ದಾಖಲಿಸಿರುವಂಥದ್ದು ಪೊಲೀಸರು. ಓಂ ಪ್ರಕಾಶ್ ಪುತ್ರ ಕಾರ್ತಿಕೇಶ್ ನೀಡಿದ ದೂರಿನ ಮೇರೆಗೆ ಕೇಸನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇವತ್ತು ಸಂಜೆ ಒಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಮಾಜಿ DG IGP ಆಗಿರುವಂತಹ ಓಂ ಪ್ರಕಾಶ್ ಅವರ ಪತ್ನಿ ಮತ್ತು ಮಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ.